Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಕ್ಕಳು ಅಂತ ಹೇಳಿದ್ಮೇಲೆ ಗೊತ್ತಲ್ಲ, ಎಷ್ಟು ಮನೆ ಗಲೀಜಾಗ್ತಾ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಗಲೀಜಾಗ್ತಾ ಇರುತ್ತೆ. ನನ್ಗಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಮಾಡಿ ಸುಸ್ತಾಗಿ ಹೋಗ್ಬಿಟ್ಟಿರುತ್ತೆ. ಬೆಳಗ್ಗೆ ಕ್ಲೀನ್ ಮಾಡಿದ್ರೆ ಮತ್ತೆ ಸಂಜೆ ಕ್ಲೀನ್ ಮಾಡಲೇಬೇಕು. ಖುಷಿಮ ಮಣ್ಣು ಹಾಕ್ತಾ ಇರ್ತಾಳೆ, ಮಣ್ಣು ಅಂಡ್ತಾ ಇರ್ತಾಳೆ, ಅಲ್ಲಿಂದ ಪಾಟಿಂದ ಮಣ್ಣೆಲ್ಲ ತಂದು ಹಾಕ್ತಾ ಇರ್ತಾಳೆ. ಜೊತೆಗೆ ಇವಾಗ ಇನ್ನ ಬೇಸಿಗೆಗಾಲ ಬೇರೆ, ಧೂಳಂತೂ ಹೆಂಗ್ ಮನೆಗೆಲ್ಲ ಬರ್ತಾನೇ ಇರುತ್ತೆ. ನಂಗೂ ಕ್ಲೀನ್ ಮಾಡಿ ಮಾಡಿ ಸಾಕಾಗಿದೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಒಂದು ಪ್ರಾಡಕ್ಟ್ ಬಗ್ಗೆ, ನಿಮಗೂ ಇದೇ ಥರ ಅನ್ಸಿರುತ್ತೆ ಎಲ್ರಿಗೂ ಮನೆಯಲ್ಲಿ ಅಲ್ವಾ? ಸೊ ಅದರಿಂದ ಒಂದು ಬೆಸ್ಟ್ ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ನನಗೆ ಒಂದು ನನ್ನ ಮನೆಯಲ್ಲಿ ಒಂದು ಪಾರ್ಟ್ ಆಗಿದೆ ಇದು. ಏನಪ್ಪ, ನಾನಿವಾಗ ತರಿಸಿದ್ದೀನಿ ವ್ಯಾಕ್ಯೂಮ್ ಕ್ಲೀನರ್. ಇದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸೂಪರ್ ಆಗಿದೆ. ಇದು ಬಂದು ಅಗಾರೋ ಅವರ ಸುಪ್ರೀಂ ಸ್ಟಿಕ್ ವ್ಯಾಕ್ಯೂಮ್ ಕ್ಲೀನರ್. ಇದ್ರ ಬೆನಿಫಿಟ್ ಏನು, ಇದ್ರ ಫೀಚರ್ಸ್ ಏನು, ಹೇಗೆ ವರ್ಕ್ ಆಗುತ್ತೆ, ಎಷ್ಟೋ ಜನಕ್ಕೆ ತಗೋಬೇಕು ಅನ್ನೋ ಆಸೆ ಇರುತ್ತೆ, ಹೇಗೆ ವರ್ಕ್ ಮಾಡೋದು, ಹೇಗೆ ಇದನ್ನ ಹೆಂಗೆ ಮಾಡೋದು, ಅಂದ್ರೆ ಯಾವ ಥರ ಯೂಸ್ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕೇನೆ ನಾನು ಹಾಗೆ ನಿಮಗೆ ಇದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ, ಅಂದ್ರೆ ರಿವ್ಯೂ ಕೊಡ್ತೀನಿ. ನಿಮಗೂ ಬೇಕಿದ್ರೆ ತಗೋಬೋದು ಅಲ್ವಾ, ಬೆಸ್ಟ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಆನೆಸ್ಟ್ ರಿವ್ಯೂ ಕೊಡೋಣ ಅಂತ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಓಕೆನಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಅಗಾರೋ ಅವರ ಸ್ಟಿಕ್ ವ್ಯಾಕ್ಯೂಮ್ ಕ್ಲೀನರ್ ಕಿಟ್ಟಲ್ಲಿ ಮೇನ್ ಏನೇನು ಆಕ್ಸೆಸರೀಸ್ ಬರುತ್ತೆ ಅನ್ನೋದಾದ್ರೆ, ಫಸ್ಟ್ಗೆ ಬಂದು ವ್ಯಾರಂಟಿ ಕಾರ್ಡು ಇಲ್ಲಿ ನೋಡ್ಬೋದು, ಈ ವ್ಯಾರಂಟಿ ಕಾರ್ಡ್ನ ಕೊಟ್ಟಿರ್ತಾರೆ. ಅದಾದ್ಮೇಲೆ ಇದ್ರ ಜೊತೆಗೆ ಒಂದು ಮ್ಯಾನ್ಯಲ್ ಅಗಾರೋ ಇದು ಬುಕ್ ಕೊಟ್ಟಿರ್ತಾರೆ. ಯಾವ ರೀತಿ ನೀವು ಫಿಕ್ಸ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನ ಕೂಡ ಇದರಲ್ಲಿ ಈ ಮ್ಯಾನ್ಯಲಲ್ಲಿ ಬುಕ್ಕಲ್ಲಿ ಕೊಟ್ಟಿರ್ತಾರೆ. ಫ್ರೆಂಡ್ಸ್, ಇದಾದ್ಮೇಲೆ ಮೇಯ್ನ್ ಇದು ಬಂದ್ಬಿಟ್ಟು ಅಗಾರೋ ಅವರ Supreme Cordless Stick Vacuum Cleaner. ಇದು ಬಂದ್ಬಿಟ್ಟು ಮೇನ್ ಯೂನಿಟ್ ಇದು. ಇನ್ನು ಇದೆಲ್ಲ ಬಂದು ಈ ಮೇನ್ ಯೂನಿಟ್ನ ಅಟ್ಯಾಚ್ಮೆಂಟ್ಸು. ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಫಿಲ್ಟರ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇದ್ರ ಜೊತೆಗೆ ಒಂದು ವಾಲ್ ಮೌಂಟ್ ಕೂಡ ಕೊಟ್ಟಿದ್ದಾರೆ. ನೀವೇನಾದ್ರು ಗೋಡೆಗೆ ಹ್ಯಾಂಗ್ ಮಾಡ್ತೀರಾ ಈ ವ್ಯಾಕ್ಯೂಮ್ ಕ್ಲೀನರ್ ಅನ್ನೋ ಹಾಗಿದ್ರೆ ಇದನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಚಾರ್ಜ್ ಮಾಡೋದಕ್ಕೆ ಒಂದು ಚಾರ್ಜರ್ ಕೂಡ ಕೊಟ್ಟಿದ್ದಾರೆ. ಅದೇ ಈ ಚಾರ್ಜರ್ ಏನು ವೈರ್ ಇದೆ, ತುಂಬಾ ಲೆಂತಿ ಆಗಿದೆ. ಇನ್ನು ಅಪ್ರಾಕ್ಸಿಮೇಟ್ ಒಂದು 5 ಅವರ್ಸ್ವರೆಗೂ ಫುಲ್ ಚಾರ್ಜ್ ಆಗುತ್ತೆ ಇದು. ಫ್ರೆಂಡ್ಸ್, ಮತ್ತೆ ಈ ವ್ಯಾಕ್ಯೂಮ್ ಕ್ಲೀನರ್ನ ಈ ಮೇನ್ ಯೂನಿಟ್ ಏನಿದೆ ಇದು 400 ವ್ಯಾಟ್ಸ್ ಮೋಟರ್ ಇರುವಂಥದ್ದು, ಹಾಗೆ 25K suction power ಇರುವಂಥದ್ದು. ಮತ್ತೆ ಇದರಲ್ಲಿ 3 ಅಡ್ಜಸ್ಟಬಲ್ ಸಕ್ಷನ್ ಮೋಡ್ಸ್ ಬರುತ್ತೆ. ಇನ್ನು ಈ ಮೇನ್ ಯೂನಿಟ್ ಅಲ್ಲಿ 3 ಮೋಡ್ಸ್ ಇದೆ ಅಂತ ಹೇಳಿದೆ. ಫಸ್ಟ್ ಈ ಪವರ್ ಬಟನ್ನ ಆನ್ ಮಾಡಬೇಕು, ಇದು ಲೋ ಪವರ್ ಮೋಡ್. ಇನ್ನು ಇದನ್ನು ಪ್ರೆಸ್ ಮಾಡಿದ್ರೆ ಮೀಡಿಯಂ ಪವರ್ ಮೋಡ್, ಇನ್ನು ಇನ್ನೊಂದು ಪ್ರೆಸ್ ಮಾಡಿದ್ರೆ ಹೈ ಪವರ್ ಮೋಡ್. ಈ ರೆಡ್ ಕಲರ್ ಬಂದಾಗ ಹೈ ಪವರ್ ಮೋಡ್ ಬರುತ್ತೆ, ಆವಾಗಲೇ ಬ್ಲೂ ಕಲರ್ ಬಂತಲ್ಲ ಅದು ಮೀಡಿಯಂ ಪವರ್ ಮೋಡ್.
ಮತ್ತೆ ಇದನ್ನ ಆಫ್ ಮಾಡೋಕ್ಕೆ ಪವರ್ ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು. ಇನ್ನು ನಾನು ಈ ಮೋಡ್ಸ್ ಎಲ್ಲ ತೋರಿಸಿದ್ನಲ್ಲ, ನೀವು ಲೋ ಪವರ್ ಮೋಡಲ್ಲಿ ಯೂಸ್ ಮಾಡ್ತೀವಿ ಅಂತಂದ್ರೆ 60 ಮಿನಿಟ್ಸ್ವರೆಗೂ ಯೂಸ್ ಮಾಡ್ಬೋದು. ಇನ್ನು ಮೀಡಿಯಂ ಪವರ್ ಮೋಡ್ ಏನಾದ್ರು ಯೂಸ್ ಮಾಡ್ತೀನಿ ಅಂತಂದ್ರೆ ಒಂದು 20 ಮಿನಿಟ್ಸ್ವರೆಗೂ ಯೂಸ್ ಮಾಡ್ಬೋದು. ಇಲ್ಲ ಹೈ ಪವರ್ ಮೋಡಲ್ಲಿ ಯೂಸ್ ಮಾಡ್ತೀನಿ ಅಂದ್ರೆ 8 ಟು 10 ಮಿನಿಟ್ಸ್ವರೆಗೂ ನೀವು ಇದನ್ನ ಯೂಸ್ ಮಾಡ್ಬೋದು. ಇನ್ನು ನಾವು ವ್ಯಾಕ್ಯೂಮ್ ಮಾಡಿರ್ತೀವಲ್ವಾ, ಸೊ ಇದು ಕಸ ಎಲ್ಲ ಇಲ್ಲಿ ತುಂಬಿರುತ್ತೆ. ಇದನ್ನ ಹೇಗಪ್ಪ ಕ್ಲೀನ್ ಮಾಡೋದು ಅನ್ನೋದಾದ್ರೆ ಈ ರೆಡ್ ಬಟನ್ ಏನಿದೆ ಇದನ್ನ ಮುಂದಕ್ಕೆ ಹೇಗೆ ಪುಷ್ ಮಾಡಿದ್ರೆ ಇದು ಓಪನ್ ಆಗುತ್ತೆ. ನೆಕ್ಸ್ಟ್ ಇದನ್ನ ಟರ್ನ್ ಮಾಡ್ತು ಅಂತಂದ್ರೆ ಹೀಗೆ ಜಸ್ಟ್ ಓಪನ್ ಮಾಡೋದು. ಇಲ್ಲಿ ನೋಡಿ ಫಿಲ್ಟರ್ ಇದೆಯಲ್ಲ, ಇದನ್ನ ಪುಷ್ ಮಾಡಿದ್ರೆ ಜಸ್ಟ್ ಇದು ಓಪನ್ ಆಗುತ್ತೆ. ಇಲ್ಲೆಲ್ಲ ಡಸ್ಟ್ ಇರುತ್ತೆ, ಅದನ್ನ ನೀವು ಡಸ್ಟ್ಬಿನ್ಗೆ ಹಾಕೋಬಹುದು ಅಷ್ಟೇ. ಇನ್ನು ಇದು ಬಂದ್ಬಿಟ್ಟು ಚಾರ್ಜ್ ಮಾಡೋದು ತುಂಬಾನೇ ಈಸಿ. ಏನಪ್ಪಾ ಅಂತಂದ್ರೆ ಬೇರೆ ವ್ಯಾಕ್ಯೂಮ್ ಕ್ಲೀನರ್ಗಳ ತರ ಫುಲ್ ಬಾಡಿನೇ ಚಾರ್ಜಿಗೆ ಇಡ್ಬೇಕಪ್ಪ ಆ ಥರ ಎಲ್ಲ ಏನಿಲ್ಲ. ಜಸ್ಟ್ ಇದನ್ನ ಇಲ್ಲಿ ನೋಡಿ, ಇದನ್ನ ಪ್ರೆಸ್ ಮಾಡಿ ಈ ಬಾಡಿನ ತೆಗೆದು ಇದನ್ನ ರಿಮೂವ್ ಮಾಡಿ ಜಸ್ಟ್ ಈ ಚಾರ್ಜರ್ನ ಇಲ್ಲಿ ಹಾಕಿ ಇಲ್ಲಿ ಜಸ್ಟ್ ಇದನ್ನ ಚಾರ್ಜ್ ಮಾಡೋದು. ಸೊ ಆ ಥರ ಡಿಅಟ್ಯಾಚಬಲ್ ಬ್ಯಾಟ್ರಿ ಇದು. ಜಸ್ಟ್ ಹೀಗೆ ಆನ್ ಮಾಡೋದು ಅಷ್ಟೇ. ಅದ್ರ ಪಾಡಿಗೆ ಅದು ಚಾರ್ಜ್ ಆಗ್ತಾ ಇರತ್ತೆ. ಹಾಗೆ ಇದು ಚಾರ್ಜ್ ಆದಮೇಲೆ ರೀ ಅಟ್ಯಾಚ್ ಮಾಡ್ಕೊಳ್ಳೋದು ತುಂಬಾನೇ ಈಸಿ ಕೂಡ. ಇಷ್ಟೇ, ಪ್ರೆಸ್ ಮಾಡಿದ್ರೆ ಮುಗೀತು. ಅದ್ರ ಜೊತೆಗೆ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಕಾರ್ಪೆಟ್ ಮೇಲೆ ಮತ್ತೆ ಈ ಹಾರ್ಡ್ ಸರ್ಫೇಸ್ ಇರುತ್ತಲ್ಲ ಅದ್ರ ಮೇಲೆಲ್ಲ ವ್ಯಾಕ್ಯೂಮ್ ಮಾಡುವಂಥದ್ದು. ಮತ್ತೆ ಇದಕ್ಕೆ ಟೈರ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ 360 ಡಿಗ್ರಿ ಇದು ಇಲ್ಲಿ ನೋಡಿ ಫುಲ್ಲು ರೊಟೇಟ್ ಆಗತ್ತೆ ನೀಟಾಗಿ. ಇನ್ನು ಇದು ಬಂದ್ಬಿಟ್ಟು 2 in 1 Bristol brush. ಇದೇನಂತಂದ್ರೆ ಇದು ಬಂದ್ಬಿಟ್ಟು ವಿತೌಟ್ ಬ್ರಷ್ ಇರುವಂಥದ್ದು, ವ್ಯಾಕ್ಯೂಮ್ ಕ್ಲೀನ್ ಮಾಡುವಂಥದ್ದು. ಇದನ್ನೇನೋ ಪ್ರೆಸ್ ಮಾಡಿಬಿಟ್ಟು ನೀವು ಮುಂದೆ ತಗೊಂಡ್ರೆ ಬ್ರಷ್ ವಿತ್ ಬ್ರಷ್ ವ್ಯಾಕ್ಯೂಮ್ ಮಾಡುವಂಥದ್ದು. ಇನ್ನು ಹಾಗೆ ಇದು ಬಂದ್ಬಿಟ್ಟು ಮ್ಯಾಟ್ರಸ್ ಬ್ರಷ್. ಅಂದ್ರೆ ನೀವು ಸೋಫಾ ಆಗಿರ್ಬೋದು ಇಲ್ಲ ಬೆಡ್ ಆಗಿರ್ಬೋದು, ಅದ್ರ ಮೇಲಿರುವಂಥ ಧೂಳನ್ನ ತೆಗಿಯೋದಕ್ಕೆ ವ್ಯಾಕ್ಯೂಮ್ ಮಾಡೋದಕ್ಕೆ ಈ ಬ್ರಷ್ ಕೊಟ್ಟಿದ್ದಾರೆ. ಇನ್ನು ಇನ್ನೊಂದು ಬಂದ್ಬಿಟ್ಟು ಲಾಸ್ಟ್ ಇದು ಬಂದ್ಬಿಟ್ಟು ಇದನ್ನ ಅಟ್ಯಾಚ್ ಮಾಡೋದು ಹೇಗೆ ಅಂತಂದ್ರೆ, ಸೊ ಈಗ ಅಟ್ಯಾಚ್ ಮಾಡ್ಬಿಟ್ಟು ಈಗ ಸೋಫಾ ಸಂಧಿ ಎಲ್ಲ ಇರುತ್ತಲ್ವಾ, ಸೊ ಅದ್ರ ಸಂದಿಲೆಲ್ಲ ಬೆಡ್ ಸಂದಿಲಿ ಸೋಫಾ ಸಂದಿಲೆಲ್ಲ ಧೂಳುಗಳಿರುತ್ತಲ್ಲ ಅದನ್ನ ವ್ಯಾಕ್ಯೂಮ್ ಮಾಡೋ ತರ ಇದನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಇದನ್ನ ಯಾಕೆ ಸ್ಟಿಕ್ ವ್ಯಾಕ್ಯೂಮ್ ಕ್ಲೀನರ್ ಅಂತಾರೆ ಅಂತಂದ್ರೆ ಇದಕ್ಕೆ ಒಂದು ಸ್ಟಿಕ್ ತರ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಸ್ವಲ್ಪ ಲೆಂತಿ ಆಗಿರ್ಬೇಕಲ್ಲ, ಅದಕ್ಕೋಸ್ಕರ. ನೋಡಿ ಜಸ್ಟ್ ಈ ತರ ಫಿಕ್ಸ್ ಮಾಡ್ತಿದ್ದಂಗೆನೆ ಲಾಕ್ ಆಯ್ತು. ಹಾಗೆ ಅನ್ಲಾಕ್ ಮಾಡೋದನ್ನು ತುಂಬಾನೇ ಈಸಿ. ಇದನ್ನ ಈ ರೆಡ್ ಕಲರ್ ಇದನ್ನ ಬಟನ್ ಪ್ರೆಸ್ ಮಾಡ್ಬಿಟ್ಟು ರಿಮೂವ್ ಮಾಡೋದು. ಹಾಗೆ ಫಿಕ್ಸ್ ಮಾಡೋದು ತುಂಬಾನೇ ಈಸಿ. ಸೇಮ್ ಜಸ್ಟ್ ಇಲ್ಲಿ. ಇನ್ನು ಈ ಸ್ಟಿಕ್ಕಿಗೆ ಈ ವ್ಯಾಕ್ಯೂಮ್ನ ಹೇಗೆ ಇದು ಮಾಡೋದು, ಫಿಕ್ಸ್ ಮಾಡೋದು ಅಂತಂದ್ರೆ ಜಸ್ಟ್ ಸೇಮ್ ಅದೇ ತರನೇ ನೋಡಿ ಪ್ರೆಸ್ ಆಯ್ತು. ಇದು ರಿಮೂವ್ ಮಾಡೋದು ಅಷ್ಟೇ, ಇದನ್ನ ಪ್ರೆಸ್ ಮಾಡಿಬಿಟ್ಟು ಹೀಗೆ ರಿಮೂವ್ ಮಾಡೋದು, ಫಿಕ್ಸ್ ಮಾಡೋದು ಈಸಿ.
ಇಲ್ಲಿ ಅಷ್ಟೇ. ಇನ್ನು ಏನೇನು ಆಕ್ಸೆಸರೀಸ್ ಕೊಟ್ಟಿದ್ದಾರೆ ಅನ್ನೋದನ್ನ ತೋರಿಸ್ತೆ, ಯಾವ ರೀತಿ ನೀವು ಆಕ್ಸೆಸರೀಸ್ನ ಫಿಕ್ಸ್ ಮಾಡಬೇಕು ಅನ್ನೋದು ಕೂಡ ತೋರಿಸ್ತೆ. ಇವಾಗ ಡೆಮೋ ತೋರಿಸ್ತೀನಿ, ಅಂದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಇದು ಹಾಸಿಗೆ ಮೇಲೆ, ಅದು ಬೆಡ್ ಮೇಲೆ ಆಗಿರ್ಬೋದು, ಮ್ಯಾಟ್ರಸ್ ಮೇಲೆ ಆಗಿರ್ಬೋದು, ಸೋಫಾ ಮೇಲೆ ಆಗಿರ್ಬೋದು, ಮತ್ತೆ ಕಾರ್ಪೆಟ್ ಮೇಲೆ ಆಗಿರ್ಬೋದು ತೋರಿಸ್ತೀನಿ. ಇನ್ನು ಡೆಮೋ ತೋರಿಸ್ತೀನಿ. ಇವಾಗ ವ್ಯಾಕ್ಯೂಮ್ ಕ್ಲೀನರ್ ಎಲ್ಲ ಅಡ್ಜಸ್ಟ್ ಮಾಡಾಗಿದೆ. ಇನ್ನು ನಮ್ಮ ಫ್ಲೋರ್ ಮೇಲೆ ಖುಷಿಮಾ ಅಂತೂ ಎಲ್ಲ ತಿಂತಾ ಇರ್ತಾಳೆ, ಅದು ಇದು ಚೆಲ್ತಾ ಇರ್ತಾಳೆ. ಯಾವ ರೀತಿ ಚಿಕ್ಕ ಚಿಕ್ಕ ಪಾರ್ಟಿಕಲ್ಸ್ ಏನೇನಿದೆ ಅದೆಲ್ಲ ಯಾವ ರೀತಿ ವ್ಯಾಕ್ಯೂಮ್ ಆಗುತ್ತೆ ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. ಇವಾಗ ಪವರ್ ಬಟನ್ ಆನ್ ಮಾಡ್ಕೊಂಡು ಅದನ್ನ ಹೇಗೆ ವ್ಯಾಕ್ಯೂಮ್ ಆಗುತ್ತೆ ಅನ್ನೋದನ್ನ ನೋಡಿ. ಪವರ್ ಬಟನ್ ಆನ್ ಮಾಡ್ತೀನಿ. ಇನ್ನು ಇದರಲ್ಲಿ ಇನ್ನೊಂದು ಪಾಯಿಂಟ್ ಹೇಳೋದ್ ಮರ್ತಿದೆ, ಮುಂದೆ ಲೈಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಕತ್ಲೆಲ್ಲಿ ಏನಾದ್ರು ಸಂಧಿ ಗಿಂದಿನಲ್ಲೆಲ್ಲ ಇರೋ ಏನು ಧೂಳಿದೆ ಅದು ಕಾಣಿಸಲ್ಲ ಅಲ್ವಾ, ಸೊ ಅವಾಗ ಈಸಿ ಆಗತ್ತೆ ನಮ್ಗೆ ಕಾಣಿಸುತ್ತೆ, ಲೈಟ್ ಆನ್ ಆಗತ್ತೆ ನೋಡಿ ಅಲ್ಲಿ. ಇನ್ನು ನಮ್ ಖುಷಿ ಮಾಗೆ ಕುಕೀಸ್ ತಿನ್ನಕ್ಕೆ ಅಂತ ಕೊಟ್ಟಿದ್ದೆ, ಕಾರ್ಪೆಟ್ಸ್ ಮೇಲೆಲ್ಲ ಚೆಲ್ಲಿದಾಳೆ. ಸೊ ಅದನ್ನು ಹೇಗೆ ಕಾರ್ಪೆಟ್ ಮೇಲೆ ವ್ಯಾಕ್ಯೂಮ್ ಆಗುತ್ತೆ ಅನ್ನೋದು ಕೂಡ ಹಾಗೆ ತೋರಿಸ್ತೀನಿ ನೋಡಿ. ಇನ್ನು ಅಲ್ಲಿ ಕುಕ್ಕೀಸ್ ಆಗಿರ್ಬೋದು, ಧೂಳಾಗಿರ್ಬೋದು, ಅದೆಲ್ಲಾನು ಇವಾಗ ಇದ್ರಲ್ಲಿದೆ. ಸೊ ಇಲ್ಲಿ ಇದನ್ನ ಪ್ರೆಸ್ ಮಾಡೋದು, ಪ್ರೆಸ್ ಓಪನ್ ಆಗತ್ತೆ, ಲಾಕ್ ಓಪನ್ ಮಾಡೋದು, ಪುಷ್ ಮಾಡಿದ್ರೆ ಇದು ಓಪನ್ ಆಗತ್ತೆ. ಇಲ್ಲಿ ನೋಡಿ, ಇದೆಲ್ಲ ಫುಲ್ ಡಸ್ಟು, ಕಸ, ಕೂದಲು ಕೂಡ ಎಷ್ಟು ನೀಟಾಗಿ ಬಂದಿದೆ ಗೊತ್ತಾ. ಮೇನ್ ಕೂದಲೇ ಮನೆಯಲ್ಲಿ ಜಾಸ್ತಿ ಓಡಾಡ್ತಿರುತ್ತೆ ಕೂದಲು, ಸೊ ತುಂಬಾನೇ ಈಸಿ ಆಗತ್ತೆ. ಇಷ್ಟೊತ್ತು ಫ್ರೆಂಡ್ಸ್, ಇಷ್ಟೊತ್ತು ಫ್ಲೋರ್ ಮೇಲೆ ಮತ್ತೆ ಕಾರ್ಪೆಟ್ ಮೇಲೆ ಏನಿದೆ ಫ್ಲೋರ್ ಮ್ಯಾಟ್ ಅದ್ರ ಮೇಲೆ ತೋರಿಸ್ದೆ. ಆದ್ರೆ ಸೋಫಾ ಸಂದಿಲಂತೂ ಸಿಕ್ಕಾಪಟ್ಟೆ ಧೂಳಿದೆ. ಅದೆಷ್ಟು ದಿನದ ಎಷ್ಟು ತಿಂಗಳದ್ದು ಬ್ಯಾಲೆನ್ಸ್ ಇದೆಯೋ ಗೊತ್ತಿಲ್ಲ. ಇವಾಗೆಲ್ಲ ಹೆಂಗೋ ಒಳ್ಳೇದಾಯ್ತು ನನಗೆ ಈ ಸ್ಟಿಕ್ ಸಿಕ್ಕಿದ್ದು. ಹಾಗೆ ನೋಡೋಣ, ತೆಗಿಯೋಣ. ಈ ಸಂದಿಲೆಲ್ಲ ಇದೆ, ಇಲ್ಲಿ ನೋಡಿ ಏನಿಲ್ಲ, ಖಾಲಿ ಇದೆ. ನೋಡೋಣ ಹೆಂಗೆ ರಿಮೂವ್ ಆಗುತ್ತೆ ನೋಡಿ, ತೋರಿಸ್ತೀನಿ. ಮತ್ತಿದ್ಯಾ? ಖುಷಿಮ ಹಾಕಿರೋ ಸಣ್ಣ ಸಂದಿಲೆಲ್ಲ ಧೂಳು ತಿಂದಿರೋದೆಲ್ಲ ಅಲ್ಲಲ್ಲೇ ಇದೆ. ಅವಳು ಅಂತಲ್ಲ, ನಾವು ತಿಂದಿರೋದು ಕೂಡ ಧೂಳಿದೆ ಅಲ್ಲಿ.
ಫ್ರೆಂಡ್ಸ್, ನೀವು ನಂಬ್ತೀರೋ ಬಿಡ್ತೀರೋ, ಆಲ್ಮೋಸ್ಟ್ ಒಂದೆರಡು ವರ್ಷದ ಕಸ ಎಲ್ಲ ನಮ್ಮ ಸೋಫಾ ಸಂದಿಲಿತ್ತು. ಇಲ್ಲಿ ನೋಡಿ, ಕಾಣಿಸ್ತಿದ್ಯಾ? ಇಲ್ಲಿ ಪೇಪರು ಗಲೀಜು ಎಲ್ಲ ಇದ್ವು. ತೋರಿಸ್ತೀನಿ. ಇಲ್ಲಿ ಎಲ್ಲ ಕಸನೂ ಇಲ್ಲಿದೆ. ಇದೆಲ್ಲ ಎಷ್ಟು ದಿನದ ಕಸ ಸೋಫಾ ಸಂದಿಲಿ ಇದ್ದಿದ್ದೆಲ್ಲಾನು. ಯಪ್ಪಾ, ಇಲ್ಲಿ ಇನ್ನೂ ಇದೆ. ಚಾಕ್ಲೇಟ್ ಕವರ್ ಎಲ್ಲ ಬಿದ್ದಿದ್ದಾವೆ. ಫುಲ್ ಹೋಗಿ ನೀಟಾಗಿ ಎಲ್ಲ ಧೂಳು ಬಂದಿದೆ ಇಲ್ಲಿ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ಕಾರ್ಡ್ಲೆಸ್ ವ್ಯಾಕ್ಯೂಮ್ ಕ್ಲೀನರ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ತುಂಬಾನೇ ಈಸಿ ಟು ಯೂಸ್ ಅಂತಾನೆ ಹೇಳ್ಬೋದು. ಅಂಡ್ ಜೊತೆಗೆ ಏನ್ ಗೊತ್ತಾ, ನೀವು ಲ್ಯಾಪ್ಟಾಪ್ ಇರುತ್ತಲ್ಲ, ಲ್ಯಾಪ್ಟಾಪ್ ಕೀಬೋರ್ಡ್ ಮೇಲೆಲ್ಲ ಧೂಳು ಕೂತಿರುತ್ತಲ್ಲ, ಅದ್ರ ಮೇಲೂ ಕೂಡ ನೀವು ಇದನ್ನ ವ್ಯಾಕ್ಯೂಮ್ ಮಾಡ್ಬೋದು. ಜೊತೆಗೆ ಮೇಲೆ ಸಜ್ಜ ಮೇಲೆಲ್ಲ ಇದು ಕೂತಿದ್ ಧೂಳ್ ತರ ಎಲ್ಲ ಕೂತಿರುತ್ತಲ್ಲ, ಬಲ್ಬಲೆ ತರ, ಅದೆಲ್ಲಾನು ಕೂಡ ಕ್ಲೀನ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ, ಡೈಲಿ ಯೂಸ್ ಮಾಡ್ಬೋದು. ನೀವೇನ್ ನೈಟ್ ಟೈಮ್ ಆರಾಮಾಗಿ ಚಾರ್ಜ್ ಹಾಕ್ಬಿಟ್ಟು ಡೇ ಟೈಮಲ್ಲಿ ಯೂಸ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ನಂಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಗಿದೆ ಅಂತಾನೆ ಹೇಳ್ತೀನಿ ಈ ಅಗಾರೋ ಅವರ ಕಾರ್ಡ್ಲೆಸ್ ವ್ಯಾಕ್ಯೂಮ್ ಕ್ಲೀನರ್. ನಿಮ್ಗೇನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ನಾನು ಪರ್ಚೇಸ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ತುಂಬಾ ಅಂದರೆ ವಿತೌಟ್ ಅಂದರೆ ವೈರ್ಲೆಸ್ ಚಾರ್ಜರ್ ಅಲ್ವಾ ಇದು, ಆರಾಮಾಗಿರುತ್ತೆ. ಕೆಲವೊಂದು ವೈರ್ ಇಟ್ಕೊಂಡು ಎಲ್ಲ ಕಡೆನೂ ನೀವು ಇದು ಮಾಡ್ಕೊಂಡು ಬರಬೇಕು, ಆ ಥರ ಎಲ್ಲ ಇದು ವೈರ್ಲೆಸ್ ಅಲ್ವಾ, ಸೊ ಆದ್ರಿಂದ ಈಸಿ ಅಂತಾನೆ ಹೇಳ್ಬೋದು. ಓಕೆನಾ? ಅದ್ರಲ್ಲಿ ವೈರ್ಲೆಸ್ ಅನ್ನೋದಕ್ಕಿಂತ ರಿಮೂವಬಲ್ ಬ್ಯಾಟ್ರಿನ ಅದು ಚಾರ್ಜ್ ಮಾಡ್ಬಿಟ್ಟು ಅವೆಲ್ಲ ಹೇಳಿದ್ನಲ್ಲ, ತೋರಿಸಿದ್ನಲ್ಲ, ಆ ಥರ ಮಾಡ್ಬೋದು ಆರಾಮಾಗಿ, ಅದಕ್ಕೋಸ್ಕರ. ಸೊ ಇದಾಗಿತ್ತು ಇವತ್ತು ಒಂದು ಇನ್ಫಾರ್ಮೇಟಿವ್ ಬ್ಲಾಗ್ ಅಂತಾನೆ ಹೇಳ್ತೀನಿ, ವಿಡಿಯೋ ಅಂತಾನೆ ಹೇಳ್ತೀನಿ, ಈ ಪ್ರಾಡಕ್ಟ್ ರಿವ್ಯೂ. ನಿಮ್ಗೆ ಏನಾದ್ರು ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.